ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ನಡೆಯಲಿರುವ ಇತಿಹಾಸ ಪ್ರಸಿದ್ಧ ಎಮ್ಮೆಮಾಡುವಿನ ಸೂಫಿ ಶಹೀದ್ ವಲಿಯುಲ್ಲಾಯಿ ಅವರ ಉರೂಸ್ ಸಮಾರಂಭದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಎಮ್ಮೆಮಾಡು ಜಮಾಅತ್ ಆಡಳಿತ ಮಂಡಳಿ ಹಾಗೂ ಪೊಲೀಸ್ ಇಲಾಖೆಯಿಂದ ಪೂರ್ವಭಾವಿ ಸಭೆ ನಡೆಯಿತು. ಎಮ್ಮೆಮಾಡುವಿನ ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾಅತ್ ಕಚೇರಿಯಲ್ಲಿ ಜಮಾಅತ್ ಅಧ್ಯಕ್ಷರಾದ ಅಬೂಬಕ್ಕರ್ ಸಾಕಾಫಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಡಿಕೇರಿ ಉಪವಿಭಾಗದ ಡಿವೈಎಸ್ಪಿ ಮಹೇಶ್ ಕುಮಾರ್ ಮಾತನಾಡಿ, ಉರುಸ್ ಎಂಬುದು ಒಂದು ಧಾರ್ಮಿಕ ಆಚರಣೆಯಾಗಿದ್ದು, ಇದರಲ್ಲಿ ಜಿಲ್ಲೆಯಿಂದ, ಹೊರ ಜಿಲ್ಲೆಯಿಂದ, ಹೊರ ರಾಜ್ಯದಿಂದ ಸಾವಿರಾರು ಭಕ್ತರು ಪಾಲ್ಗೊಳ್ಳುವುದರಿಂದ ಸುರಕ್ಷತೆ ಬಹಳ ಮುಖ್ಯವಾಗಿದೆ. ಪ್ರಮುಖವಾಗಿ ವಾಹನ ನಿಲುಗಡೆ ಸೌಲಭ್ಯ, ಟ್ರಾಫಿಕ್ ಸಮಸ್ಯೆ ಆಗದ ರೀತಿಯಲ್ಲಿ ವ್ಯವಸ್ಥೆ ಕಲ್ಪಿಸಿ ಜನರಿಗೆ ಸುಗಮ ಸಂಚಾರ ವ್ಯವಸ್ಥೆ ಆಗಬೇಕಾಗಿದೆ ಎಂದರು. ಜಮಾಅತ್ ಉಪಾಧ್ಯಕ್ಷ ಮೊಹಮ್ಮದ್ ಅಶ್ರಫ್ ಮಾತನಾಡಿ, ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷವೂ ಕೂಡ ಉರುಸ್ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ. ಶಾಲಾ, ಕಾಲೇಜು, ಮದರಸ ವಿದ್ಯಾರ್ಥಿಗಳ ರಜೆಯನ್ನು ಪರಿಗಣಿಸಿ ಈ ಉರುಸ್ ಕಾರ್ಯಕ್ರಮವನ್ನು ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಸಲು ತೀರ್ಮಾನಿಸಲಾಗಿದೆ. ಉರುಸ್ ಕಾರ್ಯಕ್ರಮ ಪ್ರಾರಂಭದ ದಿನವಾದ ಏಪ್ರಿಲ್ ಇಪ್ಪತ್ತಾರರಂದೇ ಲೋಕಸಭಾ ಚುನಾವಣೆ ಕೂಡ ನಡೆಯಲಿದ್ದು, ನೀತಿ ಸಂಹಿತೆಯನ್ನು ಪಾಲಿಸಿ ಕಾರ್ಯಕ್ರಮ ಆಚರಿಸಲು ಜಮಾತ್ ಆಡಳಿತ ಮಂಡಳಿ ಹಾಗೂ ಊರಿನವರು ತೀರ್ಮಾನಿಸಿದ್ದೇವೆ. ಏಪ್ರಿಲ್ ಇಪ್ಪತ್ತೊಂಬತ್ತರ ಸೋಮವಾರ ಮತ್ತು ಮೇ ಮೂರರ ಶುಕ್ರವಾರದಂದು ಸಾರ್ವಜನಿಕ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ನಡೆಯಲಿದೆ. ಈ ದಿನಗಳಲ್ಲಿ ಹೊರರಾಜ್ಯ ಹಾಗೂ ಹೊರ ಜಿಲ್ಲೆಗಳಿಂದ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಇದೆ. ಉರುಸ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಪೊಲೀಸ್ ಇಲಾಖೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಸಭೆಯ ಬಳಿಕ ಡಿವೈಎಸ್ಪಿ ಮಹೇಶ್ ಕುಮಾರ್ ವಾಹನ ನಿಲುಗಡೆ ಹಾಗೂ ಅಂಗಡಿ ಮುಂಗಟ್ಟುಗಳ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭ ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ಎಲ್ ಅರುಣ್, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್, ಜಮಾಅತ್ ಕಾರ್ಯದರ್ಶಿ ಸಿಕೆ ಹಾರಿಸ್, ಎಮ್ಮೆಮಾಡು ಗ್ರಾಮ ಪಂಚಾಯತ್ ಸದಸ್ಯರಾದ ಚಕ್ಕೇರ ಇಸ್ಮಾಯಿಲ್, ಗಫೂರ್ ಪಲಂಗೋಟ್, ಜಮಾಅತ್ ಮಾಜಿ ಅಧ್ಯಕ್ಷ ಎನ್ಎ ಆಲಿಕುಟ್ಟಿ, ಸಮಿತಿ ಸದಸ್ಯರಾದ ಸಿಎಸ್ ಇಬ್ರಾಹಿಂ, ಕೆಎ ಉಸ್ಮಾನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸಂತೆ ಡಿಫ್ರೆಂಟ್ ಆಗ್ತದೆ, ಇದು ಡಿಫ್ರೆಂಟ್ ಆಗ್ತದೆ. ಬಹಳಷ್ಟು ಜನ ಬರೋರು ನಾಪೋಕ್ಲಲ್ಲೂ ಸ್ಟಾಪ್ ಮಾಡ್ತಾರೆ, ಏನಕ್ಕೋ ಒಂದು ತಿಂಡಿಗೆ ಊಟಕ್ಕೆ ಕುಡ್ಕೊಂಡು ಬರ್ಬೋದು ಸಾಧ್ಯತೆ ಇದೆ. ಅದು ನಾವು ಅದಕ್ಕೂ ಇವತ್ತೇ ಪ್ರಿಪೇರ್ ಆಗಬೇಕು. ಅಲ್ಲೂ ಅದೇ ಥರ ಪ್ರೆಷರ್ ಕ್ರಿಯೇಟ್ ಆಗೋ ಚಾನ್ಸ್ ಇದೆ. ಅದಕ್ಕೆ ಅಲ್ಲಿಯ ಎಲ್ಲ ಸಹಕಾರಗಳನ್ನು ಮತ್ತು ಈ ಸುತ್ತಮುತ್ತ ಗ್ರಾಮಸ್ಥರ ವಿವಿಧ ಜನಾಂಗಗಳ ಒಂದು ಶಾಂತಿ ಸಭೆಯನ್ನು ಏನು ಮಾಡಿದ್ರೆ, ಬರೀ ನಾಪೋಕ್ಲಿಗೆ ಸೀಮಿತ ಮಾಡ್ಕೊಬೇಡಿ, ಇಲ್ಲಿ ಸುತ್ತಮುತ್ತಲ ಜನರ ಎಲ್ಲ ಎಲ್ಲ ಧರ್ಮದವರ ಬಂಧುಗಳನ್ನು ಕರೆಸಿ. ಅವ್ರು ಹೇಗಿರ್ಬೇಕು ಅಂದ್ರೆ ಮನಸ್ಸು ದೊಡ್ಡದಾಗಿರ್ಬೇಕು, ಮನಸ್ಸು ಚಿಕ್ಕವ್ರು ಇರೋದು ಬೇಡ. ಮನಸ್ಸು ದೊಡ್ಡದಿದ್ದು ಎಲ್ಲರನ್ನು ಅರ್ಥ ಮಾಡಿಕೊಂಡು ನಾವು ಜೊತೆಗೆ ಸಹಕಾರ ಕೊಡ್ತೀವಿ. ಈ ಕಡೆ ಆ ಥರ ವಾತಾವರಣ ಇದೆ, ಎಲ್ಲರೂ ಸೇರ್ಕೊಂಡು ಮಾಡುವಂಥದ್ದು ಇದೆ. ಬರೀ ಬಹಳಷ್ಟು ಹಿಂದೂಗಳು ಇಲ್ಲಿಗೆ ಬರ್ತಾರೆ, ಅದು ಭಕ್ತಾದಿಗಳು ಆಗಿದ್ದಾರೆ ಅವರು. ಅವರೆಲ್ಲರಿಗೂ ಒಂದು ವ್ಯವಸ್ಥಿತವಾಗಿ ನನ್ನ ಫಸ್ಟೇ ಒಂದು ವ್ಯವಸ್ಥಿತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಇಷ್ಟೇ ನಮ್ಮ ಉದ್ದೇಶ. ಅದರ್ವೈಸ್ ಬೇರೆ ಏನು ಮಾಡ್ಬೇಕೆಲ್ಲ ಬರ್ತಾರೆ ಜನ, ನೀವು ಅವರಿಗೆ ಊಟ ಕೊಡ್ತೀವಿ, ಒಂದು ದೇವ್ರ ದರ್ಶನ ಮಾಡ್ಕೊಂತಾರೆ, ಅವ್ರು ಇಲ್ಲಿಂದ ಹೋಗ್ತಾರೆ. ನಮ್ಗೇನಂದ್ರೆ ಅಲ್ಲಿ ಹೋದಾಗ ಒಂದು ವ್ಯವಸ್ಥಿತವಾಗಿತ್ತಪ್ಪ, ಚೆನ್ನಾಗಿತ್ತು. ಬಟ್ ವ್ಯವಸ್ಥೆಯ ಹೆಸರಲ್ಲಿ ಕಿರಿಕಿರಿನೂ ಆಗೋದು ಬೇಡ.
ಅದು ಸಮಸ್ಯೆ ಕೆಲವು ಟೈಮಲ್ಲಿ ಆಗ್ತದೆ. ವ್ಯವಸ್ಥೆ ಹೆಸರಲ್ಲಿ ಕಿರಿಕಿರಿ ಆಗೋದು ಬೇಡ. ಆ ನಿಟ್ಟಿನಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ನಿಮ್ಗೆ ಯಾವ ರೀತಿ ಸಹಕಾರ ಬೇಕು, ಎಷ್ಟು ಪೊಲೀಸರ ಅವಶ್ಯಕತೆ ಇದೆ, ಅದನ್ನು ನಮ್ಮ ಮಾನ್ಯ ಎಸ್ ಪಿ ಅವರ ನಿರ್ದೇಶನದ ಮೇರೆಗೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ನೀವು.
ಶುಕ್ರವಾರದವರೆಗೆ ನಡೆಯುವ ಕಾರ್ಯಕ್ರಮ ಶುಕ್ರವಾರ ಮಧ್ಯಾಹ್ನದಂದು ಎಲ್ಲ ಶುಕ್ರವಾರವು ಮಕಾಂ ಜಿಯಾರತ್ನೊಂದಿಗೆ ನಾವೊಂದು ಕಾರ್ಯಕ್ರಮ ಮುಗಿಸ್ತಾ ಇದ್ವು. ಅದರ ಒಂದು ಈ ಉರೂಸಿನ ಪೂರ್ವಕ ಸಿದ್ಧಾರ್ಥ ಒಂದು ಉದ್ಘಾಟನಾ ಸಮಾರಂಭ ಎಂಬ ಮಟ್ಟಿಗೆ ಶುಕ್ರವಾರ ಮಧ್ಯಾಹ್ನ ನಾವು ದರ್ಗಾ ಜಿಯಾರತ್, ಧ್ವಜಾರೋಹಣ, ಅದೇ ರೀತಿ ಸ್ಟೇಜಿ ಕಾರ್ಯಕ್ರಮ ನಡೆಸ್ತಾ ಬರುತ್ತಿದ್ದು ಬರುತ್ತಿದ್ದು ಈಗ ಈ ವರ್ಷ ನಮ್ಮ ಲೋಕಸಭಾ ಚುನಾವಣೆಯು ಇಪ್ಪತ್ತಾರರಿಂದ ಇಪ್ಪತ್ತಾರಕ್ಕೆ ಆಗಿರುವುದರಿಂದ ಆ ಒಂದು ಕಾರ್ಯಕ್ರಮವನ್ನು ನಾವು ಕೈಬಿಟ್ಟು ಕೇವಲ ನಮ್ಮ ಯಥಾಸ್ಥಿತಿ ನಾವು ನಡೆಸಿಕೊಂಡು ಬರುವಂತಹ ಶುಕ್ರವಾರ ಮಧ್ಯಾಹ್ನದ ಜಿಯಾರತ್ ಮಾತ್ರ ಮುಗಿಸಿ ಮಸೀದಿ ಒಳಭಾಗದಲ್ಲಿ ಧ್ವಜಾರೋಹಣ ನಡೆದ ನಂತರ ಮಸೀದಿಯ ಒಳಭಾಗದಲ್ಲಿ ಒಂದು ನಿಕಾ ಕಾರ್ಯಕ್ರಮ ಊರವರು ಮಾತ್ರ ಸೇರಿಕೊಂಡು ನಡೆಸುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ತದನಂತರ ಎಲ್ಲ ರಾತ್ರಿಗಳಲ್ಲಿಯೂ ಶನಿವಾರದಂದೇ ಶನಿವಾರ, ಭಾನುವಾರ, ಸೋಮವಾರ, ಬುಧವಾರ, ಗುರುವಾರ ಹಿಡಿದಂತೆ ಎಲ್ಲ ರಾತ್ರಿಗಳಲ್ಲಿಯೂ ಧಾರ್ಮಿಕ ಪ್ರವಚನ ಕಾರ್ಯಕ್ರಮ ನ- ನಡೆಯಲಿಕ್ಕಿದೆ. ಅದೇ ರೀತಿ ತಾರೀಕು ಇಪ್ಪತ್ತೊಂಬತ್ತರಂದು.